ನನ್ನ ಅರಮನೆಗೆ ನಾನು ಹೊರಟು ನಿಂತಿದ್ದೇನೆ. ನನ್ನ ಅಂತರಂಗದಲ್ಲಿ ಮೂಡಿದ ಭಾವನೆ ಏನು ಗೊತ್ತಾ?
ಏನು?
ಭಾವ ಮನದೊಳು ಬೇಸರ ಈಗ. ಭಾವ ಓ ಭಾವ ಓ ಭಾವ ಓ ಭಾವ ಭಾವ ಓ ಭಾವ ಓ ಭಾವ ಓ ಭಾವ ಭಾವ ಎನ್ನ ಮನದೊಳು ಬೇಸರ ಈಗ, ಎನ್ನ ಮನದೊಳು ಬೇಸರ ಈಗ. ಬಹುಜನ ಗೆಳೆಯರ ಒಡನಾಟ ದಿನ, ಬಹುಜನ ಗೆಳೆಯರ, ಬಹುಜನ ಗೆಳೆಯರ ಒಡನಾಟ ದಿನ ಕಳೆದೆವು ಜೀವನ ಹರುಷವ ಪಡೆಯುತ್ತ, ಕಳೆದೆವು ಜೀವನ, ಕಳೆದೆವು ಜೀವನ ಹರುಷವ ಪಡೆಯುತ್ತ. ಭಾವ ಓ ಭಾವ ಓ ಭಾವ ಓ ಭಾವ. ಬಹುಜನ ಗೆಳೆಯರ ಒಡನಾಟ ದಿನ ಹರುಷವ ಪಡೆಯುತ್ತ ಕಳೆದೆವು ಜೀವನ. ಭಾವ ಭಾವ ಭಾವ.
ಓ ಮಿತ್ರ, ಈಗಾಗಲೇ ನಾವು ಗುರುಮಠವನ್ನ ಸೇರಿ ಎಲ್ಲ ವಿದ್ಯೆಗಳನ್ನು ಕಲಿತು ಅರಮನೆಗೆ ಹೊರಟು ನಿಂತವರು.
ಗೆಳೆಯ. ಆ ಆ
ಮಾರ್ಗ ಮಧ್ಯದಲ್ಲಿ ನಿನ್ನನ್ನು ನಾನು ತಡೆದು ನಿಲ್ಲಿಸಿ ಮಾತನಾಡ್ತಾ ಇದ್ದೇನೆ.
ಆ
ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸಿಗೆ ತುಂಬಾ ಬೇಸರವಾಗ್ತಾ ಉಂಟು.
ಆ
ಹಾಗಾಗಿ ಒಂದು ಕೆಲಸ ಮಾಡಬೇಕು.
ಏನು?
ನನ್ನ ಅರಮನೆಗೆ ನಾನು ಹೊರಟು ನಿಂತವನು, ಆದರೆ ನೀನು ನಮ್ಮ ಪುರದತ್ತ ಬರಬೇಕು.
ಆ ಆ ಆ
ನನ್ನ ಪುರಕ್ಕೆ ಹೋಗಿ ನಮ್ಮಲ್ಲೇ ಒಂದು 4 ದಿನ ಇದ್ದು ನಮ್ಮವರೊಂದಿಗೆ ನೀನು ಕೂಡ ಪ್ರೀತಿಯಿಂದ ಇರಬೇಕು.
ಆ ಆ.
ಇದಕ್ಕೆ ನಿನ್ನ ಅಭಿಪ್ರಾಯ ಏನಂತ ಹೇಳ್ತೀಯಾ?
ಗೆಳೆಯ.